ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಅಡುಗೆ ಚಾನಲ್ಗೆ ಸ್ವಾಗತ. ಇವತ್ತು ಶುಕ್ರವಾರ ಬೆಳಗ್ಗೆ ಏನೇನು ಅಡುಗೆಯನ್ನು ಮಾಡಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇವತ್ತು ಒಂದು ಚಟ್ನಿ ಮಾಡ್ತಾಯಿದ್ದೀನಿ. ಮೊನ್ನೆ ದ್ವಾದಶಿ ದಿವಸ ನಿಮ್ಗೆ ಹೇಳಿದ್ನಲ್ಲ, ಬೆಂಡೆಕಾಯ್ದು ಟೋಪಿ ಅಂದರೆ ಬೆಂಡೆಕಾಯಿ ತೂಮೆಲ್ಲ ತೆಗೆದಿಡ್ತೀನಿ ನಾನು, ಅದರಿಂದ ಚಟ್ನಿ ಮಾಡ್ತೀನಿ ಅಂತ. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಅದೇ ಚಟ್ನಿಯನ್ನು ಇವತ್ತು ಮಾಡ್ತಾಯಿದ್ದೀನಿ. ಅದರ ರೆಸಿಪಿಯನ್ನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಮೊದಲಿಗೆ ನಾನು ಕಡಲೆ ಬೀಜವನ್ನು ಹುರ್ಕೊತಾ ಇದ್ದೀನಿ. ಚೆನ್ನಾಗಿ ಸಣ್ಣ ಉರಿಯಲ್ಲಿ ಕಡಲೆ ಬೀಜವನ್ನು ಹುರ್ಕೋಬೇಕು ಸ್ನೇಹಿತರೆ. ಕಡಲೆ ಬೀಜನಾದರೂ ಹಾಕ್ಕೋಬೋದು, ಇಲ್ಲ ಅಂದರೆ ಕಾಯಿ ತುರಿ ಇತ್ತು ಅಂದರೆ ಹಸಿ ಕಾಯಿ ತುರಿ ಸಹ ಹಾಕೋಬೋದು, ಎರಡೂ ಚೆನ್ನಾಗಿರುತ್ತೆ. ನಾನಿಲ್ಲಿ ಕಾಯಿ ತುರಿ ಇರಲಿಲ್ಲ ಅಂತ ಕಡಲೆ ಬೀಜ ಹಾಕ್ತಾಯಿದ್ದೀನಿ. ಕೆಲವೊಬ್ಬರು ಕಡಲೆ ಬೀಜ ಸ್ವಲ್ಪ ಮತ್ತು ಕಾಯಿ ತುರಿ ಸ್ವಲ್ಪ ಎರಡೂ ಹಾಕ್ತಾರೆ. ಹೇಗಾದರೂ ಮಾಡ್ಕೋಬೋದು ಸ್ನೇಹಿತರೆ. ಒಂದಿತ್ತು ಒಂದಿಲ್ಲ ಅಂದ್ರೂ ಅಡ್ಜಸ್ಟ್ ಮಾಡಿಕೊಂಡು ಚಟ್ನಿ ಮಾಡ್ಬೋದು. ಈಗ ಕಡಲೆ ಬೀಜ ಎಲ್ಲ ಚೆನ್ನಾಗಿ ಹುರ್ಕೊಂಡಾಯಿತು ಶೇಂಗಾ. ಇವಾಗ ಹಸಿಮೆಣ್ಸಿನ್ಕಾಯಿನ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಬತ್ತಿಸ್ಕೊತಾ ಇದ್ದೀನಿ. ನೋಡಿರಿ, ಖಾರಕ್ಕೆ ನೋಡಿಕೊಂಡು ನೀವು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಳ್ರಿ. ಕೆಲವೊಬ್ಬರು ಒಣಮೆಣ್ಸಿನ್ಕಾಯಿ ಹಾಕಿ ಮಾಡ್ತಾರೆ, ಆದರೆ ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡಿದ್ರೆ ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ಇದಕ್ಕೆ ಒಂದು ಚಮಚ ಆಗಷ್ಟು ಜೀರಿಗೆ, ಒಂದು ಕಾಲು ಚಮಚ ಆಗಷ್ಟು ಮೆಂತ್ಯ ಕಾಳನ್ನು ಹಾಕಿ ಚೆನ್ನಾಗಿ ಹುರಿತಾ ಇದ್ದೀನಿ. ಮೆಂತ್ಯ ಜಾಸ್ತಿ ಹಾಕಬಾರ್ದು, ಸುಮ್ಮನೆ ಫ್ಲೇವರ್ಗೆ ಘಮ್ ಅಂತ ಚೆನ್ನಾಗಿರುತ್ತೆ ಮೆಂತ್ಯ ಹಾಕಿದರೆ. ಒಂದು 4 ಕಾಳು ಹಾಕಿದ್ರೆ ಸಾಕಾಗುತ್ತೆ. ನಾನಿಲ್ಲಿ ಕಾಲು ಚಮಚದಷ್ಟು ಹಾಕಿದ್ದೀನಿ ಅಷ್ಟೇ. ಹೀಗೆ ಎಲ್ಲನೂ ಚೆನ್ನಾಗಿ ಹುರ್ಕೊಂಡಾದಮೇಲೆ ಸ್ವಲ್ಪ ಇಂಗನ್ನು ಹಾಕ್ತಾಯಿದ್ದೀನಿ ಫ್ಲೇವರ್ಗೋಸ್ಕರ. ಚಟ್ನಿ ಒಳ್ಳೆ ಘಮ್ಮಂತ ಪರಿಮಳ ಬರಬೇಕು ಅಂತಂದರೆ ಜೀರಿಗೆ ಹಾಕಬೇಕು, ಮತ್ತು ಇಂಗು ಸ್ವಲ್ಪ ಮೆಂತ್ಯಕಾಳು ಹಾಕಿದ್ರೆ ಒಳ್ಳೆ ಪರಿಮಳ ಘಮ್ಮಂತ ಇರುತ್ತೆ ಚಟ್ನಿ. ನೋಡಿರಿ, ಇದೆಲ್ಲ ಹುರ್ಕೊಂಡಾಯಿತು. ಈಗ ಬೆಂಡೆಕಾಯಿ ಟೋಪಿ ತುಂಬ ಏನಂತೀವಿ ಅದನ್ನು ಹಾಕಿದ್ದೀನಿ ನಾನು. ಮತ್ತು ಒಂದು ಎಕ್ಸ್ಟ್ರಾ ಬೆಂಡೆಕಾಯಿ ಒಂದೆರಡು ಇತ್ತು, ಅದನ್ನು ಹಾಕಿಬಿಟ್ಟು ಒಟ್ಟಿಗೆ ಚಟ್ನಿ ಮಾಡಿಬಿಡೋಣ ಅಂತ ಎಲ್ಲನೂ ಎಣ್ಣೆ ಹಾಕಿ ಚೆನ್ನಾಗಿ ಬಾಡಿಸ್ಕೊತಾ ಇದ್ದೀನಿ. ಬೆಂಡೆಕಾಯಿ ಮಾತ್ರ ಚೆನ್ನಾಗಿ ಹುರಿಬೇಕು ಸ್ನೇಹಿತರೆ ಎಣ್ಣೆಯಲ್ಲಿ, ಇಲ್ಲ ಅಂತಂದರೆ ಅದು ಜಿಪ್ ಜಿಪ್ಪಾಗಿ ಆಗಿಬಿಡುತ್ತೆ ಚಟ್ನಿ ಎಲ್ಲ. ಅದಕ್ಕೋಸ್ಕರ ನಾನಿಲ್ಲಿ ಎಣ್ಣೆ ಹಾಕಿ ಚೆನ್ನಾಗಿ ಬಾಡಿಸ್ಕೊತಾ ಇದ್ದೀನಿ. ಇವತ್ತಿನ ಅಡುಗೆ ಏನು ಅಂತಂದರೆ ಸೊಪ್ಪೇನೂ ಇರಲಿಲ್ಲ ಸ್ನೇಹಿತರೆ, ಖಾಲಿ ಆಗಿಬಿಟ್ಟಿತ್ತು. ಮತ್ತು ತರಕಾರಿ ಹುಳಿ ಮಾಡೋಣ ಅಂತಂದರೆ ಅದನ್ನು ಬೇಸರ ಅನ್ನಿಸ್ತು. ಅದಕ್ಕೋಸ್ಕರ ಒಂದು ಸ್ವಲ್ಪ ಹೀರೆಕಾಯಿ ಇತ್ತು, ಅದಕ್ಕೆ ಹೀರೆಕಾಯಿ ತೊವ್ವೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನೋಡಿರಿ, ಚಟ್ನಿಗೆಲ್ಲ ಹುರಿದಾಯ್ತು, ನೋಡ್ತಾ ಇದ್ದೀರಲ್ವ. ಇದೊಂದು ಸ್ವಲ್ಪ ತಣ್ಣಗಾಗಲಿ, ಅಷ್ಟೊತ್ತಿಗೆ ನಾನಿಲ್ಲಿ ಒಗ್ಗರಣೆ ಮಾಡ್ಕೊಂಡ್ಬಿಡ್ತೀನಿ ಚಟ್ನಿಗೆ. ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಒಣಮೆಣ್ಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪು, ಇಂಗು ಹಾಕಿ ಒಗ್ಗರಣೆಯನ್ನು ರೆಡಿ ಮಾಡ್ಕೊಂಬಿಡೋಣ. ಇವತ್ತು ಮಾಡೋ ತೊವ್ವೆ ಹೀರೆಕಾಯಿ ತೊವ್ವೆ. ಪ್ರತಿ ಸಲ ನಾನು ನಿಮಗೆ ತೋರಿಸಿದ್ನಲ್ಲ ಆ ಥರ ಅಲ್ಲ ಸ್ನೇಹಿತರೆ. ಅಂದರೆ ಹಸಿಮೆಣ್ಸಿನ್ಕಾಯಿ ಹಾಕಿ ನಿಂಬೆಹಣ್ಣು ಹಿಂಡ್ತೀನಲ್ಲ ಆ ಥರ ತೊವ್ವೆ ಅಲ್ಲ, ಅಚ್ಕಾರದ ಪುಡಿ ಹಾಕಿ ತೊವ್ವೆ ಮಾಡ್ತಾಯಿದ್ದೀನಿ, ಹುಣಸೆ ಹಣ್ಣು ಹಾಕ್ತಾಯಿದ್ದೀನಿ. ಹೀಗೂ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಎರಡೂ ತೊವ್ವೆನೂ ಚೆನ್ನಾಗಿರುತ್ತೆ. ನಿಂಬೆ ಹಣ್ಣು ಹಿಂಡ್ಕೊಂಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಹೀರೆಕಾಯಿ ತೊವ್ವೆ ಮಾಡಿದ್ರೆ ಅದು ಚೆನ್ನಾಗಿರುತ್ತೆ.
ಇದು ಅಚ್ಕಾರದ ಪುಡಿ ಹಾಕಿ ಮಾಡಿದ್ರೂ ಚೆನ್ನಾಗಿರುತ್ತೆ. ಈಗ ನೋಡಿರಿ, ಇದೊಂದು ಸ್ವಲ್ಪ ತಣ್ಣಗಾಗಿದೆ. ಇದಕ್ಕೆ ಸ್ವಲ್ಪ ಹುಳಿಗೆ ಹುಣಸೆಹಣ್ಣು ಹಾಕ್ತಾಯಿದ್ದೀನಿ ಮತ್ತು ಸ್ವಲ್ಪ ರುಚಿಗೆ ಬೆಲ್ಲವನ್ನು ಹಾಕ್ತಾಯಿದ್ದೀನಿ. ಮತ್ತು ಒಂಚೂರು ಉಪ್ಪನ್ನು ಹಾಕಿ ಇದನ್ನು ಫಸ್ಟ್ ಗ್ರೈಂಡ್ ಮಾಡ್ಕೊಂಡು ಬಿಡ್ತೀನಿ. ಈ ಥರ ತರಿ ತರಿ ಮಾಡ್ಕೊಂಡಾದಮೇಲೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ರುಬ್ಕೊಳ್ಳೋಣಂತೆ. ಕಾಯಿ ತುರಿ ಇದ್ದರೆ ಕಾಯಿ ತುರಿ ಹಾಕ್ಕೊಂಡು ರುಬ್ಬೋದು, ಇನ್ನೂ ಚೆನ್ನಾಗಿರುತ್ತೆ ಅದನ್ನು. ನೋಡಿರಿ, ಚಟ್ನಿ ರೆಡಿ ಆಯಿತು ಸ್ನೇಹಿತರೆ. ಈಗ ಇದಕ್ಕೆ ಒಗ್ಗರಣೆ ಕೊಟ್ಬಿಡೋಣಂತೆ. ಚಪಾತಿಗಂತೂ ತುಂಬ ರುಚಿಯಾಗಿರುತ್ತೆ, ಅನ್ನಕ್ಕೂ ಸಹ ತುಪ್ಪ ಹಾಕ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿರಿ ಸ್ನೇಹಿತರೆ. ನಾವು ಎಲ್ಲ ಸಿಪ್ಪೆಗಳನ್ನು ಏನೂ ಎಸಿಬಾರ್ದು ಸ್ನೇಹಿತರೆ, ಅದನ್ನೆಲ್ಲ ಚಟ್ನಿ ಮಾಡ್ಕೊಂಡ್ರಂತೂ ತುಂಬ ಒಳ್ಳೆಯದು, ಆರೋಗ್ಯಕ್ಕೂ ಒಳ್ಳೆಯದು. ಹೀರೆಕಾಯಿನ ಉದ್ದುದ್ದನಾಗಿ ಹೆಚ್ಕೊಂಡು ಬೇಯೋದಕ್ಕೆ ಇಟ್ಟಿದ್ದೀನಿ ಒಂದು ಕಡೆ. ಈಗ ಬೇಳೆನೂ ಬೆಂದಿದೆ. ಇದನ್ನೊಂದು ಸಲ ಕಡ್ಕೊಂಬಿಟ್ಟು ಕಟ್ಟು ತೆಕ್ಕೊಂಡ್ಬಿಡ್ತೀನಿ ಸಾರಿಗೆ. ಒಂದೊಂದು ಸಲ ಸಾರು ಮಾಡ್ತೀನಿ, ಒಂದೊಂದು ಸಲ ಮಾಡೋದಿಲ್ಲ ಸ್ನೇಹಿತರೆ. ಹುಳಿ ಆ ಥರ ಮಾಡಿದಾಗ ಒಂದೊಂದು ಸಲ ಸಾರು ಮಾಡೋದಕ್ಕೆ ಹೋಗೋದಿಲ್ಲ. ಕಟ್ಟಿನ ಸಾರು ಎಷ್ಟು ಮಾಡಿದ್ರೂ ಉಳಿದ್ಬಿಡುತ್ತೆ ಸ್ನೇಹಿತರೆ. ಸ್ವಲ್ಪನೇ ಮಾಡ್ತೀನಿ, ಅದೇ ಉಳ್ಕೊಂಡಿರುತ್ತೆ. ಸಾರು ಚೆನ್ನಾಗಿ ಕುಡಿಯೋರು ತಿನ್ನೋರು ಇದ್ದರೆ ಮನೆಯಲ್ಲಿ ಖಾಲಿ ಆಗುತ್ತೆ. ಈಗ ನೋಡಿರಿ, ಕಟ್ಟು ತೆಕ್ಕೊಂಡಾಯಿತು ಸಾರಿಗೆ. ಸ್ವಲ್ಪನೇ ಸಾರು ಮಾಡ್ತಾಯಿದ್ದೀನಿ, ಅದೇನೋ ಶಾಸ್ತ್ರಕ್ಕೆ ಇರಬೇಕು ಅನ್ನೋ ಥರ ಸಾರು ಮಾಡೋದು ಯಾವಾಗಲೂ. ಈಗ ನೋಡಿರಿ, ಮಿಕ್ಕಿರೋ ಬೇಳೆ ಎಲ್ಲ ಹೀರೆಕಾಯಿ ಬೆಂದಿದೆ, ಇದಕ್ಕೆ ಹಾಕಿಬಿಟ್ಟೆ. ಒಂದು ಸಣ್ಣ ಟೊಮೆಟೊನ ಬೇಳೆಲೆ ಹಾಕಿದ್ದೆ, ಚೆನ್ನಾಗಿ ಬೆಂದಿದೆ. ಅದನ್ನು ಒಂದು ಸ್ವಲ್ಪ ಸಾರಿಗೆ, ಒಂದು ಸ್ವಲ್ಪ ತವ್ವೆಗೆ ಎರಡಕ್ಕೂ ಹಾಕಿದೆ. ಈಗ ಸಾರಿಗೆ ಸಾರಿನ ಪುಡಿ ಹಾಕ್ತಾಯಿದ್ದೀನಿ. ಸಾರಿನ ಪುಡಿ ಅಂತೂ ತುಂಬ ಚೆನ್ನಾಗಾಗಿದೆ ಸ್ನೇಹಿತರೆ. ಈ ಸಲ ಒಳ್ಳೆ ಪರಿಮಳ ಘಮ್ಮಂತ ಇರುತ್ತೆ ಸಾರಿಗೆ ಹಾಕಿದರೆ, ತುಂಬ ಚೆನ್ನಾಗಾಗಿದೆ. ಮತ್ತು ಈ ಕಡೆ ತವ್ವೆಗೆ ನೋಡಿರಿ ಹುಳಿ ಪುಡಿ ಹಾಕಿದೆ ಮತ್ತು ಖಾರದ ಪುಡಿ ಹಾಕ್ತಾಯಿದ್ದೀನಿ, ಅಚ್ಚ ಖಾರದ ಪುಡಿ. ಹೇಳಿದ್ನಲ್ಲ ನಿಮಗೆ ಈ ಥರನೂ ಮಾಡ್ಕೋಬೋದು ಅಂತ. ಮತ್ತು ಸಾರಿಗೆ ಉಪ್ಪು ಮತ್ತು ಹುಳಿಗೂ ಉಪ್ಪು ಹಾಕಿದೆ. ಈಗ ಸಾರಿಗೊಂದು ಸ್ವಲ್ಪ ಬೆಲ್ಲ ಹಾಕಿದೆ, ಎರಡಕ್ಕೂ ಹುಣಸೆಹಣ್ಣನ್ನು ಹಿಂಡ್ಕೊಂಬಿಡ್ತೀನಿ. ತವ್ವೆಗೂ ಒಂಚೂರು ಬೆಲ್ಲ ಹಾಕಿದ್ರೆ ಚೆನ್ನಾಗಿರುತ್ತೆ ಟೇಸ್ಟು. ಈಗ ನೋಡಿರಿ, ತವ್ವೆ ರೆಡಿ ಆಯಿತು. ಹುಳಿ ಅಂತ ಅನ್ಬೋದು, ತವ್ವೆ ಅನ್ಬೋದು. ಸ್ವಲ್ಪ ನೀರಾಗಿ ಮಾಡಿಕೊಂಡ್ರೆ ಹುಳಿ ಅನ್ಬೋದು, ಒಂದು ಸ್ವಲ್ಪ ಗಟ್ಟಿ ಆಯಿತು ಅಂದರೆ ತವ್ವೆ ಅನ್ಬೋದು, ಹೇಗಾದರೂ ಕರಿಬೋದು ಸ್ನೇಹಿತರೆ. ಈಗ ಸಾರು ತವ್ವೆ ಒಟ್ಟೊಟ್ಟಿಗೆ ಕುದ್ದುಬಿಡುತ್ತೆ. ಈಗ ಇದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಚೆನ್ನಾಗಿ ತೊಳೆದು ಈ ಥರ ಮುರಿದು ಹಾಕಿಬಿಟ್ರೆ ಕೈಯಲ್ಲಿ ಒಳ್ಳೆ ಪರಿಮಳ ಬರುತ್ತೆ ಸಾರಿಗೂ. ಈಗ ನೋಡಿರಿ, ಸಾರು ತವ್ವೆ ರೆಡಿ ಆಯಿತು. ಇವತ್ತು ಬೆಳಗ್ಗೆನೇ ಅಡುಗೆ ಎಲ್ಲ ಆಗೋಯ್ತು. ನಮ್ಮ ಮನೆಯವರು ಆಫೀಸಿಗೆ ಹೊರಡೋರಿದ್ದರು, ಅದಕ್ಕೋಸ್ಕರ ಊಟ ಮಾಡ್ಕೊಂಡು ಹೋಗ್ತೀನಿ ಅಂದರು. ಬೆಳಗ್ಗೆನೇ ಅಡುಗೆ ಆಗೋಯ್ತು, ತವ್ವೆ ರೆಡಿ ಆಯಿತು. ಈಗ ಸಾರನ್ನು ಕುದೀತಾ ಇದೆ. ಇದಕ್ಕೆ ಒಗ್ಗರಣೆ ಕೊಟ್ಕೊಂಡು ಬಿಡ್ತೀನಿ. ಸಾಸಿವೆ, ಜೀರಿಗೆ, ಇಂಗು ಹಾಕ್ಕೊಂಡು ಒಗ್ಗರಣೆ ಕೊಟ್ಬಿಟ್ರೆ ಅಡುಗೆ ಮುಗೀತು. ದೋಸೆ ಹಿಟ್ಟಿತ್ತು ಒಂದು ಸ್ವಲ್ಪ, ಅದಕ್ಕೋಸ್ಕರ ಎರಡೆರಡು ದೋಸೆನ ಹಾಕ್ಕೊಂಬಿಡೋಣ. ನೋಡಿರಿ, ಚಟ್ನಿ ರೆಡಿಯಾಗಿದೆ ಅಲ್ಲ, ದೋಸೆಗೂ ಆಗುತ್ತೆ, ಚೆನ್ನಾಗಿರುತ್ತೆ ಇದು. ಮತ್ತು ತವ್ವೆನೂ ರೆಡಿ ಆಯಿತು, ಹೀರೆಕಾಯಿ ತವ್ವೆ. ಮತ್ತು ಸಾರು ಕೂಡ ಬಿಸಿ ಬಿಸಿ ಸಾರು ರೆಡಿಯಾಗಿದೆ.
ಈಗ ದೋಸೆ ಹಾಕ್ಕೊಂಡು ಬಿಡ್ತೀನಿ. ಎರಡೆರಡು ದೋಸೆ ಹಾಕಿಬಿಟ್ರೆ ಹಿಟ್ಟೂ ಖಾಲಿ ಆಗುತ್ತೆ. ಇನ್ನು ಹಬ್ಬ ಬೇರೆ ಬರುತ್ತಲ್ವ, ಸುಮ್ಮನೆ ಯಾಕೆ ಇಡೋದು ಫ್ರಿಜ್ಜಲ್ಲಿ ಅಂತ. ಊಟದ ಜೊತೆಗೆ ಎರಡೆರಡು ದೋಸೆ ಹಾಕ್ಕೊಳ್ಳೋದು, ತಿಂದ್ಬಿಡೋದು ಇಷ್ಟೇ ಸ್ನೇಹಿತರೆ. ಇವತ್ತು ಶುಕ್ರವಾರದ ಅಡುಗೆ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಹೇಗೆ ಅನ್ನಿಸ್ತು ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡಿ. ತುಂಬ ಇಷ್ಟಪಟ್ಟು ನನಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ. ನನ್ನೆಲ್ಲ ಪ್ರೀತಿಯ ಸ್ನೇಹಿತರಿಗೂ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ಈಗ 2-3 ದಿನ ಆಯಿತು ಸ್ನೇಹಿತರೆ ಇದು ಹಿಟ್ಟು ಇಟ್ಬಿಟ್ಟು, ಆದರೆ ಒಂಚೂರು ಹುಳಿ ಬಂದಿಲ್ಲ, ಚೆನ್ನಾಗಿತ್ತು. ಒಂದು ಸ್ವಲ್ಪ ಉಪ್ಪು ಸಕ್ಕರೆ ಹಾಕ್ಕೊಂಡು ದೋಸೆಗಳನ್ನು ಹಾಕ್ಬಿಟ್ಟೆ. ಇದಿಷ್ಟು ಶುಕ್ರವಾರದ ವಿಡಿಯೋ ಸ್ನೇಹಿತರೆ. ಹೇಗನ್ನಿಸ್ತು? ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.